ಕನ್ಸಲ್ಲ ನನ್ಸಲ್ಲ?
ಎರಡರಲ್ಲೂ.
ಮತ್ ಬರ್ಲೇ ಇಲ್ಲ ನೀನು.
ಇಲ್ಲಿ ಮಲ್ಕೊಂಡಿದ್ದೀನಲ್ಲ, ಪಕ್ಕದಲ್ಲಿ ಇಟ್ಕೊಂಡು ನಿನ್ನ.
ಹ್ಮ್.
ಅದಕ್ಕೆ ಅಲ್ಲಿಗೆ ಬಂದಿಲ್ಲ.
ಏನ್ ಊಟ ಮಾಡ್ದೆ?
ನಾನು ಏನು ತಿಂದೆ? ಏನೋ ತಿಂದೆ, ಮರ್ತೋಯ್ತು ನಿದ್ದೆ.
ಹ್ಮ್.
ನೀನೇನು ತಿಂದೆ?
ನಾನೇನೋ ನಿನಗೆ ಹೇಳ್ಬೇಕು.
ಹೇಳು.
ಹೊಟ್ಟೆ ತುಂಬಾ ಹಸಿತಿದೆ.
ಹ್ಞೂ.
ಬಾಯಿ ತುಂಬಾ. ಹ್ಮ್.
ಬೆಳಗ್ಗೆ ಬರ್ತೀನಿ.
ಪಕ್ಕನಾ?
ಪಕ್ಕ.
I love you.
Love you too. ಬಂದೇನು?
ಮತ್ತೆ ಇನ್ನೇನ್ ಸಮಾಚಾರ?
ನಾಳೆ ಅಲ್ಲಿಗೆ ಬಂದು ಏನು ಮಾಡಲಿ?
ಏನ್ ಮಾಡ್ತೀಯಾ?
ಬಾಳೆಹಣ್ಣು ಕೇಳಿದ್ಯಾ, ಕೊಡ್ತೀನಿ.
ಅದ್ ಬಿಟ್ಟು?
ಆಮೇಲೆ ಅದೆಲ್ಲ ಎಕ್ಸ್ಪ್ಲೈನ್ ಮಾಡೋಕ್ಕಾಗಲ್ಲ ಆ ಟೈಮ್ಗೆ, ಸಿಚುಯೇಷನ್ಗೆ.
ಹ್ಮ್.
ಬಾಯಲ್ಲಿ ಇಟ್ಕೊಂಡ್ಮೇಲೆ
ಅದು ನಂಗೆ ತಿನ್ನೋದು.
ಅಷ್ಟೇನಾ?
ಮುಂಚೆ ಎಲ್ಲ ಬೇಗ ಬೇಗ ತಿಂತಿದ್ದಲ್ಲ, ಬಟ್ ನಾಳೆ ನಿಧಾನಕ್ಕೆ.
ಹ್ಞೂ. ಹ್ಞೂ. ನಾನೆಲ್ಲ ನಿನ್ನ ಓವನ್ ಒಳಗಡೆ ಇಟ್ಬಿಟ್ಟು ಬಿಸಿ ಮಾಡ್ತೀಯಾ ಅಂದ್ಕೊಂಡಿದ್ದೆ.
ಓವನ್ ಒಳಗಡೆ ನೀನ್ ಇಡ್ಬೇಕು.
ನಾನೆಲ್ಲ ನೀನೇ ಇಟ್ಕೊಂಡು ಬಿಸಿ ಮಾಡ್ತೀಯ ಅಂದ್ಕೊಂಡಿದ್ದೆ.
ನಾನ್ ಬಾಯಲ್ಲಿ ಇಟ್ಕೊಂಡ್ ಬಿಸಿ ಮಾಡೋದ್ ಗೊತ್ತಿದೆ.
ಹ್ಞೂ.
ಹ್ಮ್. ಓವನ್ ಅಲ್ಲಿ ಬಿಸಿ ಮಾಡೋ ಜವಾಬ್ದಾರಿ ನಿಂದು.
ಹ್ಞೂ. ಅಲ್ಲಿ ಫುಲ್ಲು.
ನಿನಗ್ ಓವನ್ ಇಷ್ಟನಾ?
ಹ್ಞೂ. ಆಮೇಲೆ?
ಹೇಳು, ಓವನ್ ಇಷ್ಟನಾ ಏನ್ ಇಷ್ಟ ನಿಂಗೆ?
ನೀನೇ ಇಷ್ಟ.
ದೇವರಾಣೆ ಬದುಕ್ದೆ ಬಿಡು.
ಯಾಕೆ?
ಇಲ್ಲ ನಾನ್ ನಾಳೆ ಕಚ್ಚಾಕ್ಬಿಡ್ತಿದ್ದೆ.
ಹ್ಞೂ, ಯಾಕೆ ಬಂದ್ಬಿಡು, ನಂದು ಒಂದೇ ಇರೋದು.
ಓ, ನನ್ಗೇನ್ ಎರಡೆರಡು ಇದೆಯಾ?
ಇದೆಯಲ್ಲ.
ಹ್ಮ್.
ಬಾಯಲ್ಲೊಂದು, ಡೌನಲ್ಲೊಂದು, ಎರಡೆರಡು ಬಾಯಿ ಐತಲ್ಲ.
ಹ್ಮ್. ಹ್ಮ್.
ಹ್ಞೂ.
ಎಷ್ಟೊತ್ತು ಕೊಡ್ತೀಯಾ?
ನಿನಗೆ ಎಷ್ಟುವರೆಗೂ ಬೇಕೋ ಅಷ್ಟುವರೆಗೂ ತಗೋ.
ನನಗ್ ಸಾಕೆ ಆಗಲ್ವಲ್ಲ ನೀನ್ ಕೊಡೋ ಟೈಮು.
ನಾಳೆ ಎಷ್ಟು ಟೈಮ್ ಬೇಕಾದರೂ ತಗೋ.
ಹ್ಮ್.
ಹ್ಞೂ.
ಜ್ಯೂಸ್ ಏನು ಮಾಡ್ತೀಯಾ?
ಮತ್ತೆ
ಹ್ಞೂ, ಜ್ಯೂಸನ್ನ ಏನು ಮಾಡ್ತೀಯ ಬಾಳೆಹಣ್ಣು ರುಬ್ಬಾದ್ಮೇಲೆ?
ಇನ್ನು ಹೇಳು ಎಲ್ಲ ಏನ್ ಮಾಡ್ಲಿ ಅಂತ.
ಇನ್ನೇನು ಮಾಡೋಕ್ಕಾಗತ್ತೆ, ತಿನ್ಕೊ.
ಹ್ಮ್.
ಹ್ಞೂ, ಕುಡ್ಕೊ ಕುಡ್ಕೊ.
ಹೌದಾ? ಹ್ಮ್.
ಕುಡಿತೀಯಾ ಇಲ್ವಾ?
ಕುಡಿಬೇಕು ಅನ್ಸುತ್ತೆ.
ಹ್ಞೂ,
ನೀನೇ ಬಿಡಲ್ವಲ್ಲ.
ಬಿಟ್ಬಿಡ್ತೀನಿ ನಾಳೆ.
ಬೇಡ, ಹೊಟ್ಟೆ ತುಂಬ ಹೋಗುತ್ತೆ.
ಪರವಾಗಿಲ್ಲ, ಇನ್ನೊಂದು ಸಲ ಬಾಳೆಹಣ್ಣು ತಿನ್ಬೇಕನ್ಸೋವರೆಗೂ ಟೇಸ್ಟ್ ಹಂಗೆ ಇರಲಿ ಬಾಯಲ್ಲಿ.
ಹ್ಮ್.
ಹ್ಞೂ, ನನಗೆ
ಎಷ್ಟೊತ್ ಬೇಕು ಟೈಮು ನಿನಗೆ?
ನೀನು ಖುಷಿಯಾಗಿದ್ದರೆ ಸಾಕು ಅಷ್ಟೊತ್ತವರೆಗೂ.
ನೀನ್ ಖುಷಿ ಬೇಡವಾ?
ನನಗೆ ನಿನ್ನ ಖುಷೀಲಿ ನನ್ನ ಖುಷಿ ನೋಡ್ಕೊತೀನಿ.
ನಿನಗೆ ಆಸೆ ಇರಲ್ವಾ?
ಇದೆ.
ಹ್ಮ್.
ನನಗೆ
ಹ್ಮ್.
ಕಾಟ್ ಹತ್ರ
ಹ್ಮ್.
ಎಡ್ಜಲ್ಲಿ
ಹ್ಮ್.
ನಿನ್ನ ಇಟ್ಕೊಂಡು
ಹ್ಮ್.
ನಾನು ನಿಂತ್ಕೊಂಡು
ಹ್ಮ್.
ಪುಷ್ ಮಾಡಬೇಕಂತ ಆಸೆ.
ನಿಜವಾಗ್ಲು?
ನಿಜವಾಗ್ಲೂ.
ನಂಗೆ ಇವಾಗ್ಲೇ ಬೇಕು ಅನ್ಸ್ತಿದೆ.
ಈಗ ಆಗಲ್ಲ ಚಿನ್ನು.
ನೀನ್ ಏನಕ್ಕೆ ಈ ತರ ಎಲ್ಲ ಹೇಳ್ತೀಯ? ಹೇಳೋದೊಂದು ಮಾಡೋದೊಂದು ನಾಳೆ ಬಂದಾಗ.
ಇಲ್ಲ, ಮಾಡ್ತೀನಿ.
ನನಗೆ ಗಾಬರಿ ಆಗುತ್ತೆ, ನೀನ್ ಯಾವ ಪೊಸಿಷನ್ ಇಂದ ಯಾವ ಪೊಸಿಷನ್ ಹೋಗ್ತೀಯ, ಹೆಂಗಿರ್ಬೇಕು ಅಂತ.
ಅದು ಹಂಗೆ ಮೊದಲೇ ಡಿಸೈಡ್ ಆಗಬಾರ್ದು ಎಲ್ಲದಕ್ಕೂ.
ಹ್ಮ್.
ಖುಷಿ ಇರಲ್ಲ.
ಮತ್ತೆ?
ಹೇಳು.
ಹೇಳ್ಬೇಕು ನೀನು.
ನೀನು ರೈಡ್ ಮಾಡ್ತೀಯ ಮೇಲೆ, ನಾನು ರೈಡ್ ಮಾಡಲಾ?
ನಾನು.
ನೀನು.
ಏನಂದೆ?
ಮೇಲಿದ್ಕೊಂಡು ನೀನು ರೈಡ್ ಮಾಡ್ತೀಯ ಅಥವಾ ನಾನು ರೈಡ್ ಮಾಡಲಾ?
ಫಸ್ಟ್ ನಿಂದೆ ರೈಡ್, ಆಮೇಲೆ ನನ್ ರೈಡ್.
ಹ್ಞೂ.
ಹ್ಮ್.
ಎಷ್ಟುವರೆಗೂ ಮಾಡ್ತೀಯ?
ಒಂದ್ ಕಾಲ್ ಗಂಟೆ.
ಸಾಕಾ?
ಆಮೇಲೆ. ಏನ್ ಬೇಕು?
ಕಾಲು ಗಂಟೆ ಮೇಲೆ ಬೇಕು.
ಹ್ಮ್ ಹ್ಮ್. ಮತ್ತೆ?
ನನಗೆ
ಹ್ಮ್.
ಏನು ಆಸೆ ಅಂದರೆ,
ಹ್ಮ್.
ನೀನು ಬಾಳೆಹಣ್ಣು ತಿನ್ನಬೇಕಾದ್ರೆ
ಹ್ಮ್.
ನಾನು
ಹ್ಮ್.
ನಿನ್ನ ಕೆಳಗಡೆ ತುಟಿನ ರಬ್ ಮಾಡ್ತಾ ಇರಬೇಕು.
ನೀನ್ ಈ ನಡುವೆ
ಹ್ಞೂ.
ಮೈ ಮರ್ತೋಗ್ಬಿಟ್ಟಿರ್ತೀಯ.
ನಿನ್ನಿಂದನೇ. ನೀನು ಅಷ್ಟೊಂದು ಖುಷಿ ಕೊಡ್ತಾಯಿದ್ದೆ.
ಯಾಕಂಗೆ?
ನೀನು ಅಷ್ಟೊಂದು ಖುಷಿ ಯಾಕೆ?